ಯುಗಸಂದಿಯ ಮಹಾವತಾರ ಯಾನ ಇನ್ನೂರ ತೊಂಬತ್ತೊಂಬತ್ತು. ಅನಾರೋಗ್ಯದಲ್ಲಿದ್ದರೂ ಓಡಿ ಹೋಗಿ ಶಿಷ್ಯರನ್ನು ರಕ್ಷಿಸಿದರು. ಕಾಶೀಪುರ ತೋಟದಲ್ಲಿ ಸಾಕಷ್ಟು ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಶ್ರೀರಾಮಕೃಷ್ಣರು ಅತ್ಯದ್ಭುತವಾದ ಮಹಿಮೆಗಳನ್ನು ತೋರಿಸುತ್ತಿದ್ದರು. ಅವುಗಳನ್ನು ನೋಡಿದರೆ, ಅವಲೋಕಿಸಿದರೆ ಇಷ್ಟೊಂದು ಕಾಯಿಲೆ ಬಿದ್ದಿರುವ, ನಡೆಯಲು ಕೂಡ ಅಸಾಧ್ಯವಾದ ಪರಿಸ್ಥಿತಿಯಲ್ಲಿ ಈ ರೀತಿಯೆಲ್ಲ ಮಾಡಲು ಸಾಧ್ಯವೇ ಎಂದೆನಿಸದೇ ಇರಲಾರದು. ಕಾಶೀಪುರ ಉದ್ಯಾನದಲ್ಲಿ ಖರ್ಜೂರದ ಮರಗಳಿದ್ದವು. ಆ ಮರಗಳಿಂದ ರಸ ತೆಗೆದು ಕುಡಿಯುವುದುಂಟು. ಅದು ಮಾದಕವಲ್ಲದ ಪಾನೀಯ, ಅತ್ಯಂತ ರುಚಿಕಟ್ಟಾಗಿರುತ್ತಿತ್ತು. ಶಿಷ್ಯಂದಿರಿಗೆ ಆ ಪಾನೀಯ ಕುಡಿಯಬೇಕೆಂಬ ಇಚ್ಛೆ ಉಂಟಾಯಿತು. ಹೀಗಾಗಿ ಆ ಮರಗಳಿದ್ದ ಜಾಗಕ್ಕೆ ಹೊರಡುತ್ತಿದ್ದರು. ಆ ವೇಳೆ ಮನೆಯೊಳಗಿದ್ದ ಶಾರದಾದೇವಿ ಅತಿಮಾನುಷ ದೃಶ್ಯವನ್ನು ಕಂಡರು. ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣರು ತಮ್ಮ ಕೋಣೆಯಿಂದ ಹೊರಬಂದು ಮೆಟ್ಟಿಲಿಳಿದು ವಿಚಿತ್ರ ಎನ್ನುವಂತಹ ಕಲ್ಪನೆಯನ್ನು ಮಾಡಿಕೊಳ್ಳಲಾರದಂತೆ ಅತಿ ವೇಗವಾಗಿ ಓಡಿ ಹೋಗುತ್ತಿದ್ದಾರೆ. ಹಾಸಿಗೆಯಿಂದ ಏಳಲು ಸಾಧ್ಯವಾಗದಂತಹ, ಮಗ್ಗಲು ಬದಲಿಸಲು ಕಷ್ಟಪಡಬೇಕಾದ ಪರಿಸ್ಥಿತಿಯಲ್ಲಿರುವ ಶ್ರೀರಾಮಕೃಷ್ಣರು ಆ ರೀತಿ ಓಡಿ ಹೋಗಿದ್ದಾರೆ ಎಂದರೆ ನಂಬಲು ಸಾಧ್ಯವೇ? ಇದು ತಮ್ಮ ಭ್ರಮೆಯೇ ಎಂದುಕೊಂಡು ಶ್ರೀರಾಮಕೃಷ್ಣರ ಕೋಣೆಯೊಳಗೆ ಶಾರದಾದೇವಿಯವರು ನೋಡುತ್ತಾರೆ. ಅಲ್ಲಿ ಶ್ರೀರಾಮಕೃಷ್ಣರು ಇರುವುದಿಲ್ಲ. ಏಕೆ ಹೋಗಿರಬಹುದು ಎಂದು ಯೋಚಿಸುವಷ್ಟರಲ್ಲಿಯೇ ಗುರುಗಳು ಹೋದಷ್ಟೇ ವೇಗದಲ್ಲಿ ಮರಳಿ ಓಡುತ್ತಾ ಕೋಣೆಗೆ ಬರುತ್ತಾರೆ. ಇದನ್ನು ನೋಡಿದ ಶಾರದಾದೇವಿಯವರಿಗೆ ಅಚ್ಚರಿಯೋ ಅಚ್ಚರಿ. ಶ್ರೀರಾಮಕೃಷ್ಣರ ಬಳಿ ತೆರಳಿ, ನೀವು ಕೆಳಗಿಳಿದು ಓಡಿದಂತೆ ನಾನೀಗ ಕಂಡೆ. ಇದು ನನ್ನ ಭ್ರಮೆಯೋ ಅಥವಾ ನಿಜವೇ? ಏನಿದೆಲ್ಲ ಲೀಲೆ ಎಂದು ಪ್ರಶ್ನಿಸಿದರು. ಅದಕ್ಕೆ ಶ್ರೀರಾಮಕೃಷ್ಣರು, ನೀನು ಅದನ್ನು ಕಂಡೆಯಾ? ಖರ್ಜೂರದ ಮರದ ಬಳಿ ಕಾಳಿಂಗ ಸರ್ಪವಿತ್ತು. ಆದರೆ ಈ ವಿಷಯ ಮಾತ್ರ ಹುಡುಗರಿಗೆ ಗೊತ್ತಿರಲಿಲ್ಲ. ಅದರ ಹತ್ತಿರ ಹೋಗಿದ್ದರೆ ಅವರನ್ನು ಕಚ್ಚಿಬಿಡುತ್ತಿತ್ತು. ಅದಕ್ಕೆ ಹುಡುಗರು ಅಲ್ಲಿಗೆ ಹೋಗುವುದರೊಳಗೆ ನಾನೇ ಹೋಗಿ ಅದಕ್ಕೆ ಇಲ್ಲಿಂದ ಹೋಗು, ಮತ್ತೆ ಬರಬೇಡ ಎಂದು ಹೇಳಿ ಕಳುಹಿಸಿ ಮತ್ತೆ ಬಂದನಷ್ಟೇ ಎಂದು ನುಡಿದರು. ಜೊತೆಗೆ ನಾನು ಹೀಗೆ ಹೋಗಿದ್ದನ್ನು ಯಾರ ಬಳಿಯೂ ಹೇಳಬೇಡ ಎಂದು ತಿಳಿಸಿದರು. ಆದರೆ ಇಷ್ಟೊಂದು ಕಾಯಿಲೆಯಿಂದ ಬಳಲುತ್ತಿರುವವರು ಅದೇಗೆ ಓಡಿ ಹೋಗಿ ಹಾವನ್ನು ಮಾತನಾಡಿಸಿ ಬರಲು ಸಾಧ್ಯ ಹಾವು ಅಲ್ಲಿರುವುದು ಹೇಗೆ ಗೊತ್ತಾಯಿತು ಎಂಬೆಲ್ಲ ಪ್ರಶ್ನೆಗಳು ಉದ್ಭವಿಸುವುದು ಸಹಜ. ಆದರೆ ಶ್ರೀರಾಮಕೃಷ್ಣರ ಸಾಧನಾ ಸಮಯದಲ್ಲಿ ಅಣಿಮ, ಮಹಿಮ, ಲಘಿಮ, ಗರಿಮ ಎಂಬ ಅಷ್ಟಸಿದ್ಧಿಗಳನ್ನು ಗಳಿಸಿದ್ದರು. ಅಂದರೆ ಅತಿ ಸೂಕ್ಷ್ಮ ರೂಪ ತಾಳಬಲ್ಲ, ದೈತ್ಯಾಕಾರ ರೂಪ ಹೊಂದಬಲ್ಲ, ಹಗುರವಾಗಿ ಹಾರಾಡಬಲ್ಲ, ಹೀಗೆ ಎಂಟು ಅಲೌಕಿಕ ಸಿದ್ಧಿಗಳು ಗುರುಗಳಿಗೆ ಸಿದ್ಧಿಸಿದ್ದವು. ಅವುಗಳ ಮೂಲಕವೇ ಹಾವು ಇರುವುದು ಗೊತ್ತಾಯಿತು.